ನಮಸ್ತೆ, ಇವತ್ತಿನ ವಿಡಿಯೋದಲ್ಲಿ ಗ್ಯಾಸು ನಾವು ಈ ಥರ ಯೂಸ್ ಮಾಡಿದ್ರೆ ಒಂದು ತಿಂಗಳಲ್ಲ, 2 ತಿಂಗಳಲ್ಲ, 4ರಿಂದ 5 ತಿಂಗಳು ನಾವು ಯೂಸ್ ಮಾಡ್ಬೋದು. ಹಾಗೆ ಕೆಲವೊಂದು ಟಿಪ್ಸ್ನ ನಾವು ಫಾಲೋ ಮಾಡಿದ್ರೆ ಗ್ಯಾಸ್ ಖರ್ಚಂತೂ ತುಂಬಾ ಕಡಿಮೆ ಆಗುತ್ತೆ. ಅದ್ರ ಜೊತೆಗೇ ಬಟ್ಟೆನ ನಾವು ಮಳೆಗಾಲದಲ್ಲಿ ಹೇಗೆ ಒಣಗಿಸ್ಕೋಬೇಕು, ಮತ್ತು ಬಟ್ಟೆನ ಇನ್ನೊಬ್ರಿಗೆ ಕೊಡಬೇಕಾದ್ರೆ ನಮ್ಮ ಕಷ್ಟ, ನಮ್ಮ ಮನೇಲಿರೋ ಲಕ್ಷ್ಮಿನೆಲ್ಲ ಇನ್ನೊಬ್ರಿಗೆ ಹೋಗುತ್ತೆ, ಅವ್ರಿಗೆ ದರಿದ್ರ ಬರುತ್ತೆ, ಇಲ್ಲ ನಮಗೆ ದರಿದ್ರ ಬರುತ್ತೆ ಅನ್ನೋ ಮಾತು ಕೂಡ ಎಷ್ಟು ನಿಜನೋ ಈ ವಿಡಿಯೋದಲ್ಲಿ ಮುಂದೆ ತಿಳ್ಕೊಳ್ಳೋಣ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಫಸ್ಟ್ ಏನು ಹೇಳಿ ತೋರಿಸ್ತಾ ಇದ್ದೀನಿ ಅಂದರೆ, ಈಗ ನಾನು ಹಾಗಲಕಾಯಿ ಬೇಯೋಕ್ಕಿಟ್ಟಿದ್ದೀನಿ. ಈ ಪಾತ್ರೆಯಲ್ಲಿ ಇಟ್ಟರೆ ಓಪನ್ನಲ್ಲಿರುತ್ತೆ, ತುಂಬಾ ಗ್ಯಾಸ್ ವೇಸ್ಟ್ ಆಗುತ್ತೆ ಆ್ಯಂಡ್ ಬೇಗನೂ ಬೇಯೋದಿಲ್ಲ. ಈ ಥರ ಕುಕ್ಕರಲ್ಲಿ ಹಾಕಿ 2 ವಿಸಿಲ್ ಹಾಕ್ಸಿದ್ರೆ ಸಾಕು, 5-10 ನಿಮಿಷದಲ್ಲಿ ಬೆಂದೋಗುತ್ತೆ. ಹಾಗೆ ನಮಗೆ ಗ್ಯಾಸ್ ಕೂಡ ತುಂಬ ಉಳಿತಾಯ ಆಗುತ್ತೆ. ಇನ್ನೊಂದು ಎರಡನೇದು ಏನಪ್ಪ ಟಿಪ್ಸು ಅಂದರೆ, ಮಕ್ಕಳ ಬಟ್ಟೆಗಳು ನಮ್ಮ ಬಟ್ಟೆಗಳು ಎಲ್ಲನೂ ನಮಗೆ ಆಗೋದಿಲ್ಲ, ಇಲ್ಲ ಇದಾಗ್ತಾಯಿದೆ, ನಾವು ಯೂಸ್ ಮಾಡ್ತಾಯಿಲ್ಲ ಅಂದರೆ ಬೇರೆಯವ್ರಿಗೆ ಕೊಟ್ಟೇ ಕೊಡ್ತೀವಿ ನಾವು. ಆಗ ನಮ್ಮ ಎನರ್ಜಿ ಎಲ್ಲನೂ ವೇಸ್ಟ್ ಇದಾಗುತ್ತೆ. ನಮ್ಮ ಬಟ್ಟೆಯಲ್ಲಿ ಎನರ್ಜಿ ಇರುತ್ತೆ. ಹಾಗೆಯೇ ನಮ್ಮ ಬಟ್ಟೆ ಇದು ನಮಗೆ ಲಕ್ ಬಟ್ಟೆ, ಈ ಬಟ್ಟೆ ತೊಗೊಂಡ್ಮೇಲೆ ನಂಗೆ ಬಟ್ಟೆ ಬಂತು, ಈ ಬಟ್ಟೆ ಹಾಕ್ಕೊಂಡು ಹೋಗಿದ್ದೆ ನನಗೆ ಕೆಲಸ ಆಯಿತು ಅಂತ ನಾವೆಷ್ಟು ನಂಬಿಕೆಯಿಂದ ಇರ್ತೀವೋ ಅಷ್ಟೇ ನಂಬಿಕೆ ಎಲ್ಲರಿಗೂ ಇರುತ್ತೆ. ಸೊ ನಾವು ಇದನ್ನು ಹೀಗೆ ಮಾಡಿ ಕೊಡೋದ್ರಿಂದ ತುಂಬಾ ಯೂಸ್ ಆಗುತ್ತೆ. ಇದನ್ನು ನಾವು ಬೇರೆಯವರು ಕೊಡೋದಕ್ಕೂ ಮುಂಚೆ ಎನರ್ಜಿ ಕಟ್, ಪವರ್ ಕಟ್ ಅಂತ ಹೇಳಿ ಒಂದು ದಿನ ಬಿಸಿ ನೀರಲ್ಲಿ ಸೋಡಾ ಮತ್ತು ಉಪ್ಪು ಹಾಕಿ ನೆನೆಸಿಟ್ಟು ನೆಕ್ಸ್ಟ್ ಡೇ ವಾಶ್ ಮಾಡೋದಾಗಲಿ ಇಲ್ಲ ನಾರ್ಮಲ್ ಜಾಲ್ಸಿ ಹಾಕಿಬಿಟ್ಟು ಒಣಗಿಸಿ ಕೊಡೋದ್ರಿಂದ ನಮಗೆ ಯಾವುದೇ ರೀತಿ ಕಷ್ಟ ಬರೋದಿಲ್ಲ. ಸೊ ಅವ್ರಿಗೂ ಬೇರೆಯವ್ರ ಬಟ್ಟೆ ಹಾಕಿದ್ರೆ ಕಷ್ಟ ಆಗುತ್ತೆ, ಇಲ್ಲ ಬೇರೆಯವ್ರಿಗೆ ಬೇರೆಯವ್ರ ಬಟ್ಟೆ ನಾವು ಹಾಕ್ಕೊಂಡ್ರೆ ನಮ್ಗೆ ದರಿದ್ರ ಬರುತ್ತೆ ಅಂತ ಅನ್ನೋದು ಕೂಡ ಕಡಿಮೆ ಆಗುತ್ತೆ. ಹಾಗೆ ಕೊಡಬೇಕಾದ್ರೆ ಕೂಡ ಎನರ್ಜಿ ಕಟ್ ಅಂತ ಹೇಳಿಕೊಂಡು ಕೊಟ್ಟರೆ ತುಂಬ ಯೂಸ್ ಆಗುತ್ತೆ. ಇದು ಕೂಡ ನಿಮಗೆ ತುಂಬ ಯೂಸ್ಫುಲ್ ವಿಡಿಯೋ ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರೂ ಇದನ್ನು ಯೂಸ್ ಮಾಡಿ, ಯಾಕಂದರೆ ನಾವು ಪ್ರತಿಯೊಂದು ಬಟ್ಟೆನೂ ಎಮೋಷ್ನಲ್ ಆಗಿ ಯೂಸ್ ಮಾಡ್ತಾ ಇರ್ತೀವಿ. ಹೊಸ ಹೊಸ ಬಟ್ಟೆ ತೊಗೊಂಡಾಗ, ಮದುವೆಗಳಿಗೆ ಹಾಗೆ ತೊಗೊಂಡಾಗೆಲ್ಲ ನಾವು ಇದನ್ನು ಎಮೋಷ್ನಲ್ ಆಗೇ ಇಟ್ಕೊಂಡಿರ್ತೀವಿ. ಸೊ ಅದಕ್ಕಾಗಿ ನೆಕ್ಸ್ಟ್ ಟಿಪ್ಸ್ ಇನ್ನೊಂದು ಏನಪ್ಪ ಅಂದರೆ, ಹಾಲು ಪ್ಯಾಕೆಟ್ನ ನಾವು ತಂದು ಫ್ರಿಜ್ಜಲ್ಲಿ ಇಡ್ತೀವಿ. ಫ್ರಿಜ್ಜಲ್ಲಿ ಇಟ್ಟಿದ ತಕ್ಷಣ ನಾವು ಮತ್ತೆ ಒಲೆ ಮೇಲೆ ಇಟ್ಬಿಟ್ರೆ ಅದೇನಾಗುತ್ತೆ, ಬೇಗ ಹಾಲು ಕಾಯೋದಿಲ್ಲ. ಆಗ 10 ನಿಮಿಷ ನಾವು ಆಚೆ ಇಟ್ಟು ಇಲ್ಲ ಇದರಲ್ಲಿ ಹಾಕಿ ಕೊಡೋದ್ರಿಂದ ಬೇಗ ಹಾಲು ಕಾಯುತ್ತೆ. ಈಗ ಪಾತ್ರೆ ಉಜ್ಜಿದ್ದೀನಿ, ಇದನ್ನು ಹಾಗೆ ಗ್ಯಾಸ್ ಮೇಲೆ ಇಟ್ಟರೆ ಅದು ಕೂಡ ಗ್ಯಾಸ್ ವೇಸ್ಟ್ ಆಗುತ್ತೆ. ಆವಾಗ ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸಿ ಇಟ್ಟರೆ ಬೇಗನೆ ಪಾತ್ರೆ ಬಿಸಿಯಾಗುತ್ತೆ. ಈ ಥರ ಅನ್ನ ಮಾಡಬೇಕಾದ್ರೆ ಗಂಜಿ ಎಲ್ಲ ಉಕ್ಕಿ ಕೆಳಗಡೆ ಬಂದುಬಿಟ್ರೆ ಅವಾಗ ಕೂಡ ಗ್ಯಾಸ್ ತುಂಬ ವೇಸ್ಟ್ ಆಗುತ್ತೆ. ಆ ಬರದೇ ಇರೋಂಗೆ ನೋಡ್ಕೊಳ್ಳಿ, ದೊಡ್ಡ ಪಾತ್ರೆ ಇಡಿ. ಇನ್ನೊಂದು ಸೋರಿ ಸೋರಿ ಗಂಜಿ ಕೂಡ ಸೋರಿ ಸೋರಿ ಎಲ್ಲನೂ ಅಲ್ಲಿ ಗ್ಯಾಸ್ ವೇಸ್ಟ್ ಆಗ್ತಾ ಇರುತ್ತೆ. ದೊಡ್ಡ ಪಾತ್ರೆ ಇಡೋದ್ರಿಂದ ನಮ್ಗೆ ತುಂಬ ಯೂಸ್ ಆಗುತ್ತೆ. ನೆಕ್ಸ್ಟ್ ಏನಪ್ಪ ಅಂದರೆ, ಬಟ್ಟೆ ತುಂಬ ತೇವ ಇದೆ, ಮಳೆಗಾಲದಲ್ಲಿ ಬಟ್ಟೆ ಒಣಗ್ಸೋಕೆ ತುಂಬ ಕಷ್ಟ ಆಗ್ತಾ ಇರುತ್ತೆ. ಮಕ್ಕಳ ಯೂನಿಫಾರ್ಮು, ಜೀನ್ಸ್ ಪ್ಯಾಂಟು ಎಲ್ಲನೂ. ಇದನ್ನು ನಾವು ಈ ಥರ ಮಾಡಿ ಕುಕ್ಕರಲ್ಲಿ ಬಿಸಿ ಇಟ್ಟರೆ ಸಾಕು, ನಮಗೆ ಎಷ್ಟೋ ಯೂಸ್ ಆಗುತ್ತೆ. ಹಾಗೆ ಬೇಗ ಐರನ್ ಮಾಡ್ದಂಗೆ ನಮ್ಮ ಬಟ್ಟೆ ಕೂಡ ಒಣಗಿಬಿಡುತ್ತೆ. ಈಗ ನೋಡಿ ಎಷ್ಟು ತೇವ ಇದೆ, ನನ್ನ ಕೈ ಫುಲ್ಲು ತೇವ ಆಗ್ತಾಯಿದೆ, ಅಷ್ಟು ಇದಿದೆ. ಈ ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ ಒಳಗಡೆ ಈ ಮೂರು ಬಟ್ಟೆಯನ್ನು ನಾನು ಫೋಲ್ಡ್ ಮಾಡಿ ಅದರೊಳಗಡೆ ಇಟ್ಟು ಲೋ ಫ್ಲೇಮಲ್ಲಿ ಇಟ್ಟು ನಾನು ಇದಾಕಿ ಬಿಟ್ಬಿಡ್ತೀನಿ. ವಿಸಿಲ್ ಬೇಕಾದರೂ ಹಾಕ್ಬೋದು, 2 ವಿಸಿಲ್ 3 ವಿಸಿಲ್ ಬಂದರೆ ಕೂಡ ಬಟ್ಟೆ ಒಣಗೋಗುತ್ತೆ. ಯಾವುದೇ ಕಾರಣಕ್ಕೂ ಬಟ್ಟೆ ಒಳಗಡೆ ಏನೂ ಅಂಟಾಗೋದಿಲ್ಲ. ಕಲರ್ ಬಟ್ಟೆನ ನೋಡ್ಕೊಂಡಿಡಿ, ಕಲರ್ ಬಟ್ಟೆ ಇಲ್ಲದೆ ಇರೋದಿಡಿ, ಕಲರ್ ಏನಾದರೂ ಹೋಗುವಂಥ ಬಟ್ಟೆ ಇದ್ದರೆ ಕಲರು ಪಾತ್ರೆಗೆ ಅಂಟುತ್ತೆ. ಈಗ ನಾನು ವಿಸಿಲ್ ಹಾಕ್ಸಿದ್ದಾಯಿತು. ಈಗ ನೋಡಿ ಬಿಸಿ ಬಿಸಿ ಇದೆ, ಬಟ್ಟೆನ ಮುಟ್ಟಕ್ಕೆ ಕೂಡ ಆಗ್ತಾಯಿಲ್ಲ, ತೇವ ಕೂಡ ತುಂಬಾ ಕಡಿಮೆ ಆಗಿದೆ ಆ್ಯಂಡ್ ತುಂಬಾ ಯೂಸ್ ಕೂಡ ಆಗುತ್ತೆ. ಇದನ್ನು 2 ನಿಮಿಷ ನೀವು ಆಚೆ ಒಣಗಾಕ್ಬಿಟ್ರೆ ಆ ಬಿಸಿ ಎಲ್ಲ ಕಡಿಮೆ ಆಗಿ ತಣ್ಣಗೆ ನಮಗೆ ಸಿಗುತ್ತೆ, ಅಷ್ಟು ನೀಟಾಗಿ ರೆಡಿಯಾಗಿದೆ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಟಿಪ್ಸ್ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you, bye bye.